ನಮಸ್ಕಾರ ರೀ ಎಲ್ಲರಿಗೆ. ಅಲ್ಲ, ಈ ಕರ್ನಾಟಕ ಒಳಗೆ ಏನು ನಡ್ದೈತಿ ಏನಿಲ್ಲ, ಡಿ ಬಾಸ್ಗೆ ದರ್ಶನ್ ಅವ್ರಿಗೆ ಯಾಕೆ ನಡ್ಬಾರ್ಕ ತಗೋತಾರ ನಮಗಂತೂ ಗೊತ್ತಿಲ್ಲ. ನಿಮಗೆ ಗೊತ್ತೈತಿ, ದರ್ಶನ್ ಅವ್ರದ್ದು ಪ್ರಥಮ್ ಅವ್ರದ್ದು ದೊಡ್ಡ ಲಪಡ ಆಗಿಬಿಟ್ಟದ. ಅದ್ರೊಳಗೆ ದರ್ಶನ್ ಸರ್ ಅವರು ಇನ್ವಾಲ್ವ್ ಅದಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಪ್ರಥಮ್ ಅವರಂತೂ ಮಾತಿ ಮಾತಿಗೂ ಡಿ ಬಾಸ್ ಡಿ ಬಾಸ್ ಅವ್ರು ನಡ್ಬರ್ಕ್ ತಗೊಲಕತ್ತಾರ. ಅದು ಏನಾಯಿತು, ರಕ್ಷಕ್ ಬುಲೆಟ್ ಅವರು ಅವ್ರಿಗೆ ಎಲ್ಲೋ ಕರ್ಕೊಂಡು ಹೋಗಿದ್ರತ್ತ. ಅಲ್ಲಿ ಅವ್ರ ಜೊತೆ ಇದ್ದಿದ್ದ ಹುಡುಗರು ಪ್ರಥಮ್ ಅವ್ರಿಗೆ ಚಾಕು ತೋರ್ಸ್ಯಾರತ್ತ. ಚಾಕು ತೋರಿಸಿ ಚುಚ್ಚೆ ಬಿಡ್ತೇವತ್ತ ಬೆದರಿಕೆ ಹಾಕ್ಯಾರಂತ. ಅಲ್ಲ, ಅವ್ರು ಬೆದರಿಕೆ ಹಾಕೋದಕ್ಕೂ ದರ್ಶನ್ ಅವರಿಗೂ ಎಲ್ಲಿಂದ ಎಲ್ಲಿ ಸಂಬಂಧ ಅಂದ್ರೆ, ದರ್ಶನ್ ಅವರೇ ಅವ್ರ ಹುಡುಗರಿಗೆ ಹೇಳಿ ಮಾಡಿಸ್ಲಕ್ಕ ಹಚ್ಚಾರಂತ. ಅಲ್ಲ, ಅವ್ರು ಯಾಕೆ ನಡ್ಬಾರ್ದು ತಗೋತಾರ? ಅವರು ಪಾಪ ಇನ್ನ ಕೋರ್ಟ್ ಒಳಗೆ ನಡೆಯಾಕತ್ತದ ಅವ್ರದ್ದು ಕೆಲಸ. ಕೋರ್ಟಿಂದ ಪರ್ಮಿಷನ್ ತೊಗೊಂಡು ಅವರು ಡೆವಿಲ್ ಮೂವಿ ಶೂಟಿಂಗ್ ಮಾಡ್ಲಕ್ಕ ಅವ್ರು ಹೋಗ್ಯಾರ. ಇವ್ರು ನೋಡಿದ್ರೆ ಇಲ್ಲಿ ಮತ್ತೆ ಹೊಳ್ಳಿ ಪ್ರತಿಯೊಂದು ವಿಷಯದಾಗ ಡಿ ಬಾಸ್ ಡಿ ಬಾಸ್ ತಗೊಲಕತ್ತಾರ. ಅಲ್ಲ, ಅವರು ಸುಮ್ಮ ಅವ್ರ ಪಾಟಿಗೆ ಅವ್ರಿಗೆ ಇರಾಕೆ ಬಿಡಂಗಿಲ್ಲ ಇವ್ರು. ಹಾಂ, ಚಾನಲ್ದವರು ಪ್ರಥಮ್ ಅವರು ಇನ್ನೂ ಒಂದೇನೋ ಲಪಡ ಆಗೈತಂತ. ಎಲ್ಲಿ ಆ ಸೌಜನ್ಯ ಕೇಸ್ ಡೈವರ್ಟ್ ಮಾಡ್ಲಕ್ಕ ಹಿಂಗೆ ಮಾಡಕತ್ತಾರೋ ಎಲ್ಲರೂ ಪ್ಲ್ಯಾನಿಂಗ್ ಮಾಡಿ ನೋಡಂತಿನ. ಏನೋ ನಡ್ದದ ಪ್ಲ್ಯಾನಿಂಗ ಅಂತ ಏನು ಗೊತ್ತಾಗಲಾಗೈತಿ. ಅಲ್ರಿ, ಆ ಪ್ರಥಮ್ ಅವ್ರು ನೋಡ್ರಿ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡಕತ್ತಾರ ದರ್ಶನ್ ಅವ್ರಿಗೆ. ಯಾರೂ ಹಂಗೆ ಮಾತಾಡಿತ್ತಿಲ್ಲ, ಆದರೂ ಇವರು ಏನೋ ಪರ್ಸ್ನಲ್ ಡ್ಯಾಮೇಜ್ ಆಗೈತಂತ, ಪರ್ಸ್ನಲ್ ಡ್ಯಾಮೇಜ್ ಹಂಗಿಂದಂತ. ಯಾರಿಗಾಗಂಗಿಲ್ಲ ರೀ ಪರ್ಸ್ನಲ್ ಡ್ಯಾಮೇಜ? ಎಷ್ಟು ಮಂದಿ ಹೀರೋಗಳು ಅದಾರ, ಆ್ಯಕ್ಟ್ರುಗಳು ಅದಾರ, ಎಲ್ಲರಿಗೆ ಟ್ರೋಲ್ ಮಾಡತ್ತಾರ. ಆದ್ರೆ ಇವ್ರಿಗೇನೋ 200 ಚಾನಲ್ 200 ಪೇಜ್ ಒಳಗೆ ಏನೋ ಟ್ರೋಲ್ ಮಾಡ್ಯಾರಂತ. ಟ್ರೋಲ್ ಎಲ್ಲರಿಗೆ ಮಾಡ್ತಾರೆ, ಯಾರು ಯಾರಿಗೆ ಬಿಡಂಗಿಲ್ಲ. ಈಗ ಎಲ್ಲರಿಗೆ ಟ್ರೋಲ್ ಮಾಡೋರ. ನಿಮ್ಮ ಸೇಫ್ಟಿ ಒಳಗೆ ನೀವು ಇರಬೇಕು. ಯಾರೋ ಕರ್ತಾರಂತ ಹೋಗೋದು ಅಲ್ಲ. ಅವ್ರು ಯಾರೋ ಚಾಕು ತೋರಿಸಿ ಬೆದರಿಕೆ ಹಾಕಿದ್ರೆ ಡಿ ಬಾಸ್ ಅವ್ರು ಏನು ಸಂಬಂಧ ರೀ ಅದಕ್ಕೆ? ಈಗ ಸದ್ಯ ನಾನು ನಮ್ಮ ದೋಸ್ತ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ನಾನು ಅಂಜಿಕೆ ಹಾಕ್ತೀನಿ. ಏ ನಾನಿಂದ ನರೇಂದ್ರ ಮೋದಿ ಅವ್ರು ಅದಾರ ಅಂತೇಳಿ ನಾ ಹೇಳ್ತೀನಿ, ಅವ ಹೋಗಿ ಅವ್ರಿಗೆ ಹಿಡಿತಾನೇನು ಹೋಗಿ? ಅಲ್ಲ, ಅವ್ರಿಗೆ ನನಗೆ ಸಂಬಂಧ ಇರೋದಿಲ್ಲ. ನಾ ಸುಮ್ಮ ಅವ್ರ ಹೆಸ್ರು ಹೇಳಿ ನಾ ಬೆದರಿಕೆ ಹಾಕಿದ್ರೆ ಅವ್ರೇನು ಸಂಬಂಧ ರೀ ಅದಕ್ಕೆ? ಅಲ್ಲ, ಏನು ಮಾಡ್ತಾವು, ಏನು ಸುದ್ದಿವು ಇವು? ಹಾಂ, ಸಬ್ಸ್ಕ್ರೈಬರ್ ನಮ್ಮ ಚಾನಲ್ ನಾವು ಹಡಾವಿ.